ಅಪ್ಪನು ತಂದ ಸೈಕಲ್ಲು, ಮೂರು ಚಕ್ರದ ಸೈಕಲ್ಲು. ಅಪ್ಪನು ತಂದ ಸೈಕಲ್ಲು, ಮೂರು ಚಕ್ರದ ಸೈಕಲ್ಲು. ಅಂದದ ಚಂದದ ಸೈಕಲ್ಲು, ನಾನೇ ಇದಕ್ಕೆ ಓನರ್ರು, ನಾನೇ ಇದಕ್ಕೆ ಓನರ್ರು. ಟ್ರಿನ್ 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 ಬೆಲ್ಲು, ಪಾಂ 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 ಹಾರನ್ನು. ಟ್ರಿನ್ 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 ಬೆಲ್ಲು, ಪಾಂ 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 ಹಾರನ್ನು. ಮೆತ್ತಗೆ ಇರುವ ಸೀಟು, ಮೆತ್ತಗೆ ಇರುವ ಸೀಟು, ಅಂದದ ಚಂದದ ಸೈಕಲ್ಲು, ಅಂದದ ಚಂದದ ಸೈಕಲ್ಲು. ಗಾಳಿ ಇಲ್ಲದ ಟೈರು, ಬೇಕಿಲ್ಲ ಪೆಟ್ರೋಲು. ಗಾಳಿ ಇಲ್ಲದ ಟೈರು, ಬೇಕಿಲ್ಲ ಪೆಟ್ರೋಲು. ಬೇಡ ಇದಕ್ಕೆ ಬ್ರೇಕು, ಬೇಡ ಇದಕ್ಕೆ ಬ್ರೇಕು. ಹಾಗೆ ಓಡುವ ಸೈಕಲ್ಲು, ಹಾಗೆ ಓಡುವ ಸೈಕಲ್ಲು. ಮನೆಯ ನೆಲವೇ ಇದಕ್ಕೆ ರಸ್ತೆ ಸಾಗೋದು ಸಲೀಸು. ಮನೆಯ ನೆಲವೇ ಇದಕ್ಕೆ ರಸ್ತೆ ಸಾಗೋದು ಸಲೀಸು. ಖುಷಿಯ ಕೊಡುವ ಸೈಕಲ್ಲು, ಖುಷಿ ಕೊಡುವ ಸೈಕಲ್ಲು, ನನ್ನ ಮುದ್ದಿನ ಸೈಕಲ್ಲು, ನನ್ನ ಮುದ್ದಿನ ಸೈಕಲ್ಲು. ಅಪ್ಪನು ತಂದ ಸೈಕಲ್ಲು, ಮೂರು ಚಕ್ರದ ಸೈಕಲ್ಲು. ಅಪ್ಪನು ತಂದ ಸೈಕಲ್ಲು, ಮೂರು ಚಕ್ರದ ಸೈಕಲ್ಲು. ಅಂದದ ಚಂದದ ಸೈಕಲ್ಲು, ನಾನೇ ಇದಕ್ಕೆ ಓನರು, ನಾನೇ ಇದಕ್ಕೆ ಓನರು.